ಅಡುಗೆ ಎಲ್ಲ ಮಾಡಾಯಿತು. ಇವಾಗ ನನ್ನ ಗಂಡ ಮಗ ಬಂದರೆ ಊಟ ಬಡಿಸಿದ್ರೆ ಆಯ್ತಪ್ಪ. ಹೆಂಗೋ ಆ ಸುಮಕ್ಕ ಸ್ವಲ್ಪ ಅಕ್ಕಿ ಬೇಳೆ ಕೊಟ್ಟಿದ್ದಕ್ಕೆ ಹೆಂಗೋ ಅಡುಗೆ ಮಾಡಿದ್ದಾಯ್ತು ಇವತ್ತಿನ ಕತೆ. ದಿನ ಅವ್ರಿವ್ರ ಹತ್ರ ಬೈಸ್ಕೊಂಡು ಬಂದು ಮಾಡೋದೇ ಆಯಿತು. ನನ್ನ ಗಂಡಂಗೆ ಯಾವಾಗ ಆರೋ ಬುದ್ಧಿ ಬರುತ್ತೋ, ನಾವು ಯಾವಾಗ ಚೆನ್ನಾಗಿರ್ತೀವೋ, ಯಾವಾಗ ನನ್ನ ಮಗಂಗೆ ಹೊಟ್ಟೆ ತುಂಬ ಊಟ ಹಾಕ್ತೀನೋ ಒಂದು ಗೊತ್ತಾಗ್ತಾ ಇಲ್ಲ. ದಿನ ದುಡ್ದಿದ್ದೆಲ್ಲ ಕುಡ್ದು ಕುಡ್ದು ಹಾಳು ಮಾಡ್ತಾನೆ. ನಾನು ದುಡ್ದಿದ್ದ ದುಡ್ಡು ಬಿಡಲ್ಲ ಮನೇಲಿ. ತಿರ್ಗಾ ಏನಾರ ಕೇಳಕ್ಕೆ ಹೋದರೆ ನನ್ನೇ ಜೋರು ಮಾಡ್ತಾನೆ. ಏನೂ ಹೇಳಂಗಿಲ್ಲ ಇವ್ರಿಗೆ. ನನ್ನ ಹಣೆ ಬರ ಈ ಥರ ಆಗ್ಬಿಟ್ಟಿದೆ. ಏನು ಇಷ್ಟೊತ್ತಾದರೂ ನನ್ನ ಗಂಡ ಬರಲಿಲ್ವಲ್ಲ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಡುಗೆ ಮಾಡಿರು ಅಂತ ಅನ್ನಲ್ಲ. ಎಲ್ಲಿ ಹೋದ, ಎಲ್ಲಿ ಕುಡ್ದು ಬಿದ್ದಿದ್ದಾನೋ ಏನೋ, ಏನು ಮಾಡ್ತಾ ಇದ್ದಾನೋ ಏನೋ, ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಇವನಿಗೆ. ಇಂಥ ಕುಡ್ಕಂಡ್ರದಲ್ಲಿ ಸಿಕ್ಬಿಟ್ರೆ ಹೆಣ್ಮಕ್ಳ ಜೀವನ ಹಾಳಾಗಿ ಹೋಗುತ್ತಪ್ಪ. ಏನು ಕಟ್ಕೊಂಡಿದ್ದೀನಿ ಇರು, ಹೆಂಡತಿ ಮಕ್ಳಿಗೆ ತಂದಾಗಬೇಕು ಅನ್ನೋ ಜವಾಬ್ದಾರಿನೇ ಇಲ್ಲ. ದಿನ ಬೆಳಗ್ಗೆ ಎದ್ರೆ ಕುಡಿಯೋದು, ಫ್ರೆಂಡ್ಸ್ಗೆಲ್ಲ ಕುಡ್ಸೋದು, ಬರೀ ಇದೇ ಅವ್ರಿಗೆ ಆಗ್ಬಿಡ್ತೈತೆ. ಹೆಂಡ್ತಿ ಮಕ್ಕಳು ಬೇಡವೇ ಬೇಡ ಇವ್ರಿಗೆ. ಆದರೂ ಮದುವೆ ಮಾತ್ರ ಮಾಡ್ಕೊಂಡಿರ್ತಾರೆ ಅಷ್ಟೇ. ನಿನ್ನ ಮುಖ ನೋಡಿದ್ರೆ ಏನೂ ಸಿಗಲ್ಲ ಅಂತಾರೆ. ನಾನು ಸಿಕ್ಕಿರೋದಕ್ಕೇ ಇವರು ಇಷ್ಟಾದ್ರೂ ಊಟ ಮಾಡ್ತಾಯಿದ್ದಾರೆ, ಇಲ್ಲ ಅಂದರೆ ಇನ್ಯಾರು ತಂದಾಕ್ತಾಯಿದ್ರು ಇವ್ರಿಗೆ. ಏನೇ ಮಾಡಿದ್ರು ಇವ್ರು ದುಡಿದು ಮನೆಗೆ ತಂದಾಕ್ತಾಯಿದ್ರು ನಿನ್ನ ಮುಖ ನೋಡಿದ್ರೆ ಏನೂ ಸಿಗಲ್ಲ, ನಿನ್ನಿಂದನೇ ನನ್ನ ಜೀವನ ಹಿಂಗಾಯಿತು ಅಂತ ಹೇಳ್ತಾರೆ. ಇವ್ರನ್ನ ಕಟ್ಕೊಂಡ್ಮೇಲೆ ನನ್ನ ಜೀವನ ಹಾಳಾಗಿ ಹೋಗಿರೋದು. ಅದನ್ನು ನಾವು ಯಾರ ಹತ್ರ ಹೇಳೋಕ್ಕಾಗುತ್ತೆ? ಅದೆಲ್ಲ ಅರ್ಥ ಆಗಲ್ಲ ಈ ಗಂಡಸ್ರಿಗೆ. ಯಾವಾಗ ನೋಡ್ರು ಹೆಣ್ಮಕ್ಳಿಗೆ ಮಾತ್ರ ಬೈತಾ ಇರ್ತಾರೆ, ನಿನ್ನಿಂದನೇ ದರಿದ್ರ, ನೀನೇ ಸರಿಗಿಲ್ಲ, ನೀನು ಬಂದಮೇಲೆ ನನ್ನ ಜೀವನ ಹಿಂಗಾಯಿತು ಅಂತ. ಏನು ನಾವು ಬರದೇ ಇರೋದಕ್ಕಿಂತ ಮುಂಚೆ ಇವ್ರ ಜೀವನ ಏನು ಉದ್ಧಾರ ಆಗ್ಬಿಟ್ಟಿತ್ತೇನೋ, ನಾವು ಬಂದಮೇಲೆ ಮಾತ್ರ ಹಾಳಾಗೋಯ್ತು ಅಂತ ಹೇಳ್ತಾರೆ. ನಮ್ಮಿಂದನೇ ಉದ್ಧಾರ ಆಗಿರೋದು ಇವ್ರ ಜೀವನ. ಏನಾದರೂ ಅಂದ್ಕೊಳ್ಳಿ, ನಮ್ಮ ಗಂಡ ಅಲ್ವಾ ಅಂತ ಸುಮ್ಮನಿದ್ರೆ ನನಗೆ ಜೋರು ಮಾಡ್ತಾನೆ. ಏನಾದರೂ ಒಂದು ಮಾತಾಡೋಂಗಿಲ್ಲ, ಹೊಡೆಯೋಕ್ಕೆ ಬರ್ತಾನೆ. ಎಲ್ಲ ಹಾಳಾಗೋದ್ನ ಏನೋ, ಇಷ್ಟೊತ್ತಾದರೂ ಬರಲಿಲ್ವಲ್ಲ ಇವನು.
ಆಹಾ, ಮನೆಗಿಂತ ಇಲ್ಲೇ ಆಯವಾಗಿದೆಯಪ್ಪ ಬೆಡ್, ಇದೇ ಚೆನ್ನಾಗಿದೆ, ಇಲ್ಲೇ ಮಲ್ಕೊಬಿಡೋಣ. ಮನೆಗೆ ಹೋದರೆ ಅವಳು ಯಾರನ್ನೋ ಮುಖ ನೋಡ್ಕೊಂಡು ನನಗಂತೂ ನೆಮ್ಮದಿಯಾಗಿ ನಿದ್ದೆನೂ ಬರೋಲ್ಲ. ನಮ್ಮಮ್ಮ ಹೇಳಿದ್ರು ನಮ್ಮ ಅತ್ತೆ ಮಗಳನ್ನೇ ಮದುವೆ ಆಗು ಅಂತ. ನಾನು ಇವಳು ಏನೋ ಚೆನ್ನಾಗಿದ್ದಾಳಲ್ಲ ಅಂತ ಅಂದ್ಕೊಂಡು ಮದುವೆ ಆದೆ. ಈಗ ಗೊತ್ತಾಗ್ತಾ ಇದೆ ಇವಳು ಹೆಂಗಿದ್ದಾಳೆ ಅಂತ. ನಮ್ಮಮ್ಮನ ಮಾತನ್ನ ಕೇಳಬೇಕಾಗಿತ್ತು ನಾನು ಅವತ್ತು. ಇವಳನ್ನ ಮದುವೆ ಆಗಿ ನನ್ನ ಜೀವನನೇ ಹಾಳಾಗೋಯ್ತು.
ಏನು ಕುಡ್ದು ನನ್ನ ಮಕ್ಕಳು ಏನೋ ಕುಡಿದ್ಬಿಟ್ಟು ಎಲ್ಲ ರೋಡಲ್ಲೇ ಬಿದ್ದಿರ್ತಾರೆ. ಮನೆ ಮಠ ಎಲ್ಲಿರುತ್ತೆ ಅಂತ ನನಗೆ ಗೊತ್ತಾಗಿದ್ರೆ ಅಷ್ಟು ಯಾಕೆ ಕುಡಿಯಬೇಕು? ಇಂಥ ಕುಡುಕ್ರಿಂದನೇ ಹೆಣ್ಮಕ್ಳ ಜೀವನ ಎಲ್ಲ ಹಾಳಾಗೋಗ್ತೈತೆ. ಎಲ್ಲ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ದಲೇ ರೋಡಲ್ಲೇ ಬಿದ್ಕೊಂಡು ಈ ಕೊಚ್ಚೆಲ್ಲೇ ಒದ್ದಾಡ್ತಾವನಲ್ಲಪ್ಪ, ಛೀ, ಏನು ಅನ್ಸಲ್ವ ಇವನಿಗೆ?
ಎಲ್ಲಿ ನೋಡ್ದಂಗೆ ಆಯ್ತಲ್ಲ, ಯಾರು ಇವನು? ಹತ್ರ ಹೋಗಿ ನೋಡೋಣ ಯಾರು ಇವನು ಅಂತ. ಓ, ಏನು ನಮ್ಮ ಗಿರ್ಜಿ ಗಂಡ ಏನು ಈ ಥರ ಕುಡಿದ್ಬಿಟ್ಟು ಬಿದ್ದೋಗ್ಬಿಟ್ಟವನಲ್ಲ. ಅವಳು ನಮ್ಮ ಗಿರ್ಜಿ ನೋಡಿದ್ರೆ ಹೇಳ್ತಾಳೆ, ಅಯ್ಯೋ ಅಕ್ಕ, ನನ್ನ ಗಂಡ ಅಕ್ಕಿ ತೊಗೊಬರ್ತೀನಿ ಅಂತ ಅಂಗಡಿಗೆ ಹೋಗೋನೆ ಕಣಕ್ಕ, ಇದ್ರೆ ಸ್ವಲ್ಪ ಕೊಡಕ್ಕ, ಅಡುಗೆ ಮಾಡಬೇಕು ಮಗನಿಗೆ, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ. ಅಯ್ಯೋ ನನ್ನ ಗಂಡ ಏನಕ್ಕ ಮೂಟೆ ಮೂಟೆನೇ ಅಕ್ಕಿ ತಂದಿಟ್ಟು ಬಿಡ್ತಿರ್ತಾನೆ ಅಂತ ಎಲ್ಲ ಬಿಡೋಕೆ ಕೊಡ್ತಾಳೆ. ಇವನು ನೋಡಿದ್ರೆ ಕುಡ್ಕೊಂಡಿಲ್ಲ ರೋಡಲ್ಲಿ ಬಿದ್ದು ಕೊಚ್ಚಲ್ಲಿ ಒದ್ದಾಡ್ತಾವನೆ ಗಲೀಜಲ್ಲಿ. ಛೀ, ಮೊದಲು ಅವಳಿಗೆ ಹೋಗಿ ಹೇಳ್ತೀನಿ ಇರು, ಮಾಡ್ತೀನಿ. ಬಿಲ್ಡಪ್ ಕೊಡ್ತಾಳಲ್ವ ಬಿಲ್ಡಪ್ಪು, ಈಗ ಗೊತ್ತಾಗುತ್ತೆ ಅವ್ರ ಗಂಡನ ಬಂಡವಾಳ ಏನು ಅಂತ. ಗಿರ್ಜಿ, ಗಿರ್ಜಿ, ಏನು ಮಾಡ್ತಾ ಇದೀಯ ಗಿರ್ಜಿ? ಅಯ್ಯೋ ಲತಕ್ಕ, ನೀವಾ? ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು ಲತಕ್ಕ. ಅಪರೂಪಕ್ಕೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ. ಕೂತ್ಕೊಳ್ಳಿ ಲತಕ್ಕ, ಸ್ವಲ್ಪ ಕಾಫಿನಾದರೂ ಮಾಡಿಕೊಡ್ತೀನಿ. ಅಯ್ಯೋ ಗಿರ್ಜಿ, ಆ ಕಾಫಿ ಇರಲಿ, ಈ ಬಿಸಿಲಲ್ಲಿ ಕಾಫಿ ಎಲ್ಲ ಕುಡಿಯೋಕ್ಕಾಗೋದಿಲ್ಲ. ನಾನು ಕಾಫಿ ಎಲ್ಲ ಬೆಳಗ್ಗೆ ಮಾತ್ರನೇ ಕುಡಿಯೋದು, ಮಧ್ಯಾಹ್ನ ಬಿಸಿಲಲ್ಲೆಲ್ಲ ಕಾಫಿ ಕುಡಿಯೋಲ್ಲ ಗಿರ್ಜಿ. ಸುಮ್ಮನೆ ಈ ಕಡೆನೇ ಹೋಗ್ತಾ ಇದ್ನ ರೋಡಲ್ಲಿ, ನಿನಗೇನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ ಗಿರ್ಜಿ. ಕಾಫಿ ಬೇಡ ಅಂದರೆ ಜ್ಯೂಸೇ ಮಾಡಿಕೊಡ್ತೀನಿ ಲತಕ್ಕ. ನನಗಂತೂ ಮನೆಗೆ ಬಂದವ್ರಿಗೆ ಏನಾರ ಮಾಡಿಕೊಡ್ದಲೇ ಕಳ್ಸಿದ್ರೆ ತುಂಬ ಬೇಜಾರಾಯ್ತದೆ ಲತಕ್ಕ. ಏನಾದರೂ ಸ್ವಲ್ಪ ತಗೋ ಲತಕ್ಕ ನೀನು. ಆಮೇಲೆ ಇದ್ದರೂ ಅಷ್ಟೇ ಲತಕ್ಕ, ಮನೇಲಿ ಇಲ್ಲ ಅಂತ ಮಾತ್ರ ನಾನು ಯಾರಿಗೂ ಕಳ್ಸಲ್ಲ ಲತಕ್ಕ. ನನ್ನ ಮನೇಲಿ ಏನಾದರೂ ಇದ್ದರೆ ಯಾರಾರ ಕೇಳಿದ್ರೆ ನನಗೆ ಕೊಟ್ಟೇ ಬಿಡ್ತೀನಿ ಲತಕ್ಕ ನಾನು. ನನ್ನ ಗಂಡನೂ ಅದನ್ನೇ ಹೇಳೋದು, ಯಾರೇ ಮನೆಗೆ ಬಂದು ಏನೇ ಕೇಳಿದ್ರು ಏನೂ ಇಲ್ಲ ಅಂತ ಅಂದ್ಬೇಡ, ಯಾಕೆಂದರೆ ನಮಗೂ ಯಾರಾರ ಒಂದಿನ ಸಹಾಯ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ ಲತಕ್ಕ. ಏನು ಬಿಲ್ಡಪ್ ಕೊಡ್ತಾಳ, ಏನು ಇವ್ರ ಮನೇಲಿ ರಾಶಿ ರಾಶಿ ಎಲ್ಲ ತುಂಬಿರ್ತೈತೆ, ಬಂದವ್ರಿಗೆಲ್ಲ ಕೊಟ್ಟು ಕೊಟ್ಟು ಕಳಿಸ್ಬಿಡ್ತಾಳೆ ಅಂತ ಹೇಳ್ತಾಳೆ. ಬೆಳಗ್ಗೆ ನಾನು ಅಕ್ಕಿ ಇಲ್ಲ ಅಂತ ಹೇಳಿದ್ಕೆ ನನಗೆ ಈ ಥರ ಹೇಳ್ತಾಳೆ, ಎಷ್ಟು ಕೊಬ್ಬು ಇವಳಿಗೆ. ಏನು ಲತಕ್ಕ, ಏನಾದರೂ ಅನ್ಕೋತಾ ಇದ್ದೀರಾ? ಅಯ್ಯೋ ಏನಿಲ್ಲ ಗಿರಿಜಿ, ಅಯ್ಯೋ ಬಂದಿದ್ದ ವಿಷಯನೇ ಮರ್ತೋದೆ ನೋಡು. ಏನಕ್ಕ ವಿಷಯ ಅದು? ಅಯ್ಯೋ ಗಿರ್ಜಿ, ನಿನ್ನ ಗಂಡ ಅಂಗಡಿಗೆ ಹೋಗಿದ್ದ ಅಂತ ಅನ್ನಲ್ಲ, ಬಂದ? ಅಯ್ಯೋ ಇನ್ನೂ ಬಂದಿಲ್ಲ ಕಣಕ್ಕ. ಅವ್ರಿಗೆ ಮೊದಲೇ ಆಚೆ ಹೋದರೆ ಸ್ನೇಹಿತರುಗಳು ಜಾಸ್ತಿ, ಅವ್ರ ಜೊತೆ ಎಲ್ಲ ಕಾಫಿ ಟೀ ಏನಾರ ಕುಡ್ಕೊಂಡು ಅಂಗಡಿ ಹತ್ರನೇ ಕುಂತಿರ್ತಾರೆ, ಆಮೇಲೆ ಬರ್ತಾರೆ. ಅಯ್ಯೋ ಅವ್ರಿಗಂತೂ ತುಂಬ ಸ್ನೇಹಿತರು ಜಾಸ್ತಿ ಕಣಕ್ಕ, ಬಿಡೋದೇ ಇಲ್ಲ ಅಂತಾರೆ ಅವರು. ಅಯ್ಯೋ ನನ್ನ ಹೆಂಡ್ತಿ ಕಾಯ್ತಿರ್ತಾಳೆ ಮನೇಲಿ, ಇರೋ ಊಟ ಮಾಡ್ಕೊಂಬರ್ತೀನಿ ಅಂತ ಬರ್ತಾರೆ. ಇಲ್ಲ ಅಂದರೆ ಅವ್ರ ಫ್ರೆಂಡ್ಗಳು ಬಿಡೋದೇ ಇಲ್ಲ, ಅಯ್ಯೋ ಬಾರೋ ನಮ್ಮನೇಲೇ ಊಟ ಮಾಡುವಂತೆ ಅಂತ ಹಿಂಸೆ ಮಾಡ್ತಾರೆ. ಆದರೆ ಅವರು ನನ್ನ ಮಗನ್ನ ಬಿಟ್ಟು ಊಟ ಮಾಡಲ್ಲ ಕಣಕ್ಕ, ಅದಕ್ಕೋಸ್ಕರನಾದರೂ ಮನೆಗೆ ಬರ್ತಾರೆ ಕಣಕ್ಕ ಅವರು.
ಏನು ಬಿಲ್ಡಪ್ ಕೊಡ್ತಾಳೆ, ಗಂಡ ಏನಾದರೂ ಇನ್ನೂ ಚೆನ್ನಾಗಿ ನೋಡ್ಕೊಂಡಿದ್ರೆ ಇನ್ನೂ ಹಿಡಿಯೋಕ್ಕೆ ಆಯ್ತಾ ಇರಲಿಲ್ಲ ಇವಳಿಗೆ. ಏನು ತಂದಾಕಿಲ್ಲ ಅಂದರೂ ಸರಿನೇ, ಅಯ್ಯೋ ನನ್ನ ಗಂಡ ನನ್ನ ಗಂಡ ಅಂತಾಳೆ. ಅಲ್ಲಿ ಕುಡ್ದು ಕೊಚ್ಚಲ್ ಬಿದ್ದಿರೋದು ಇನ್ನೂ ಗೊತ್ತಿಲ್ಲ ಇವಳಿಗೆ. ಹೌದು ಬಿಡು ಗಿರ್ಜಿ, ನಾನೇ ನೋಡಿದೆನಲ್ಲ, ಅಯ್ಯೋ ನಿನ್ನ ಗಂಡ ಒಸಿ ಚೆನ್ನಾಗಿ ನೋಡ್ಕೊಳ್ಳಲ್ಲ ನಿನ್ನ, ನಿನ್ನೆ ಸಿಗ್ಬೇಕು ಅವನು ಅಂದರೆ ತುಂಬ ಪುಣ್ಯ ಮಾಡಿದ್ದೆ ನೀನು. ಹೌದು ಕಣಕ್ಕ, ನೀನು ಹೇಳಿದ ನಿಜ. ನಾನು ಅದೇನು ಪುಣ್ಯ ಮಾಡಿದ್ನೋ ಏನೋ ಅಂತ ಗಂಡನ ಪಡೆಯೋಕ್ಕೆ, ಅಂಥ ಬಂಗಾರದಂಥ ಗಂಡ ಕಣಕ್ಕ ನನ್ನ ಗಂಡ. ಹೌದು ಗಿರ್ಜಿ, ಆ ಬಂಗಾರನೇ ಅಲ್ಲಿ ಹೋಗಿ ನೋಡು, ರೋಡಲ್ಲಿ ಕೊಚ್ಚಲ್ ಬಿದ್ದೋಗ್ಬಿಟ್ಟೈತೆ ಇರೋ ಗಿರ್ಜಿ. ಅಕ್ಕ, ನನ್ನ ಗಂಡ ಯಾಕೆ ರೋಡಲ್ಲಿ ಬೀಳ್ತಾನೆ? ನನ್ನ ಗಂಡಗೆ ಅಂಥದ್ದೇನಕ್ಕ? ನೀನು ಯಾರ ನೋಡ್ಕೊಂಡು ಬಂದು ನನ್ನ ಗಂಡ ಅಂತ ಹೇಳ್ತಾ ಇದೀಯ? ನನ್ನ ಗಂಡ ಹಂಗೆಲ್ಲ ರೋಡಲ್ಲೆಲ್ಲ ಬೀಳೋನಲ್ಲ ಅಕ್ಕ. ನನ್ನ ಗಂಡನ ಬಗ್ಗೆ ಇಲ್ದಿರೋದೆಲ್ಲ ಹೇಳ್ಬೇಡ ಕಣಕ್ಕ, ಅವನು ಯಾಕಕ್ಕ ರೋಡಲ್ಲಿ ಬೀಳ್ತಾನೆ? ಬಂದು ನೋಡು ಗಿರ್ಜಿ, ನಾನು ಯಾಕೆ ಸುಳ್ಳು ಹೇಳಿ ನಿನ್ನ ಗಂಡನ ಬಗ್ಗೆ? ಅವ್ನು ಬಿದ್ದೋಗಿರೋದಕ್ಕೆ ಹೇಳ್ತಾ ಇರೋದು. ಕೊಚ್ಚಲ್ಲಿ ಅವನಿಗೆ ಎಲ್ಲಿ ಎದ್ದೋಳಷ್ಟು ಶಕ್ತಿ ಇಲ್ಲ, ಅಷ್ಟು ಕುಡ್ತಿದ್ದಾನೆ ಗೊತ್ತಾ ನಿನ್ನ ಗಂಡ. ನೀನು ನೋಡಿದ್ರೆ ಅಯ್ಯೋ ನನ್ನ ಗಂಡ ಸ್ನೇಹಿತರು ಜಾಸ್ತಿ ಅವ್ರ ಜೊತೆ ಹೋಗೋನೆ ಅಂತ ಹೇಳ್ತೀಯ. ಬಂದು ನೋಡು ಹೆಂಗೆ ಬಿದ್ದವನೆ ಅಂತ ಅಲ್ಲಿ. ಅಕ್ಕ, ನೀನು ಯಾರನ್ನೋ ನೋಡಿ ನನ್ನ ಗಂಡ ಅಂದ್ಕೊಂಡಿದ್ಯಾ? ನನ್ನ ಗಂಡ ಅಂತವನಲ್ವೇ ಅಲ್ಲ. ನನ್ನ ಗಂಡ ಕುಡಿಯೋದೇ ಇಲ್ಲ ಕಣಕ್ಕ, ಅವ್ನು ಕುಡಿಯೋದೇ ಬಿಟ್ಬಿಟ್ಟವನೆ ಕಣಕ್ಕ. ಅಯ್ಯೋ ಗಿರ್ಜಿ, ನಿನಗೆ ನಾನು ಇನ್ನು ಹೆಂಗೆ ಹೇಳಲಿ? ನಾನು ಯಾಕೆ ಸುಳ್ಳು ಹೇಳಿ? ನಾನು ಮೊದಲೇ ಯಾರೋ ಬಿದ್ದೋಗ್ಬಿಟ್ಟವನೆ ಕುಡಿದ್ಬಿಟ್ಟು ಅಂತ ಅಂದ್ಕೊಂಡಿದ್ದೆ. ಹತ್ರ ಹೋಗಿ ನೋಡಿದ್ರೆ ನಿನ್ನ ಗಂಡನೇ. ನನಗೆ ತುಂಬಾ ಬೇಜಾರಾಯಿತು, ಅಯ್ಯೋ ನಮ್ಮ ಗಿರ್ಜಿ ಗಂಡ ಹಿಂಗೆ ಬಿದ್ದೋಗೋನಲ್ಲ ಅಂತ ಅಂದ್ಬಿಟ್ಟು. ಅಲ್ಲಿ ಎತ್ತಕ್ಕೂ ಯಾರೂ ಇಲ್ಲ, ರೋಡಲ್ಲಿ ಯಾರೂ ಇಲ್ಲವೇ ಇಲ್ಲ. ಇಲ್ಲ ಅಂದರೆ ನಾನೇ ಕರ್ಕೊಂಬರ್ತಾ ಇದ್ದೆ ಮನೆವರ್ಗ. ಬಾ ಗಿರ್ಜಿ, ಅವನ್ನ ಹೋಗಿ ಕರ್ಕೊಂಬರುವಂತೆ. ಅಯ್ಯೋ ನಮ್ಗೆ ಆಗದೆ ಇರೋರು ಯಾರೋ ಹಿಂಗೆ ಮಾಡ್ಬಿಟ್ಟಿರ್ಬೇಕು ಕಣಕ್ಕ. ನನ್ನ ಗಂಡ ಕುಡಿಯೋ ಅಂತವನೇ ಅಲ್ಲ ಕಣಕ್ಕ. ಅವನ್ದು ಎಷ್ಟೊಂದು ದಿನ ಆಯಿತು ಕಣಕ್ಕ ಕುಡಿಯೋದು ಬಿಟ್ಟರು. ಯಾರೋ ಸ್ನೇಹಿತರು ಕರ್ಕೊಂಡೋಗಿ ನಾವು ಚೆನ್ನಾಗಿರೋದು ನೋಡಿ ಸಹಿಸೋಕ್ಕಾಗ್ದಿಲ್ಲ ಹಿಂಗೆ ಕುಡ್ಸಿ ಹಿಂಗೆ ಮಾಡ್ಬಿಟ್ಟವ್ರೇನೋ ಕಣಕ್ಕ. ನನ್ನ ಗಂಡ ಕುಡಿಯೋದು ಬಿಟ್ಟು ತುಂಬ ದಿನನೇ ಆಯಿತು ಕಣಕ್ಕ. ಅಯ್ಯೋ ಗಿರ್ಜಿ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಎಷ್ಟೊತ್ತಾದರೂ ಇದೇ ಮಾತಾಡ್ತಾ ಇರ್ತೀವಿ. ಸರಿ ಬಾ, ಹೋಗಿ ಫಸ್ಟ್ ನಿನ್ನ ಗಂಡನ ನೋಡೋಣ. ಅಯ್ಯೋ ನಡಿಯಕ್ಕ, ನನ್ನ ಗಂಡನ ಫಸ್ಟ್ ನೋಡೋಣ ನಡಿಯಕ್ಕ. ನನ್ನ ಗಂಡ ಎಷ್ಟೇ ಕುಡಿದ್ರು ನಾನು ಎಲ್ಲರ ಹತ್ರನೂ ನನ್ನ ಗಂಡ ಕುಡಿಯಲ್ಲ, ತುಂಬ ಒಳ್ಳೆಯವನು, ಏನು ತಂದಾಕಿಲ್ಲ ಅಂದರೂ ತಂದಾಕ್ತಾನೆ ಅಂತ ಹೇಳ್ಕೊಂಡು ಬಂದರೆ ಇವನು ಕುಡ್ದು ಬಿದ್ದು ರೋಡಲ್ಲೆಲ್ಲ ನನ್ನ ಮರ್ಯಾದೆ ಕಳಿಯೋಕ್ಕೆ ಇದಾನಲ್ಲಪ್ಪ. ಏನಪ್ಪ ಮಾಡೋದು, ಇವಕ್ಕನ ಮುಂದೆನೂ ನನ್ನ ಮರ್ಯಾದೆ ಹೋಯ್ತಾ? ಮೊದಲು ನನ್ನ ಗಂಡ ಏನಾಗಿದ್ದಾನೆ ಅಂತ ಹೋಗಿ ನೋಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.